ಬೆಳಗಾವಿಯಿಂದ ಶಬರಿಮಲೆಗೆ ಅಯ್ಯಪ್ಪ ಮಾಲಾಧಾರಿಗಳು ಪಾದಯಾತ್ರೆಯನ್ನ ಬೆಳೆಸಿದ್ರು. ಈ ಪಾದಯಾತ್ರಿಗಳಿಗೆ ಸ್ವಲ್ಪ ತೊಂದರೆ ಆಯ್ತು. ಸಾಯಂಕಾಲ ಕತ್ಲಾಗ್ತಾ ಇದ್ದಂತೆ ಉಳ್ಕೊಳ್ಳೋಕ್ ಜಾಗ ಇರಲಿಲ್ಲ, ಜೊತೆಗೆ ಹೊರಗಡೆ ಮಳೆ ಕೂಡ ಬರ್ತಾ ಇತ್ತು. ಹೀಗಾಗಿ ಒಂದು ಮಸೀದಿಗೆ ಹೋಗಿ ಐವರು ಮಾಲಾಧಾರಿಗಳು ಒಬ್ಬ ಮೌಲ್ವಿಗೆ ಮನವಿಯನ್ನ ಮಾಡ್ಕೊಳ್ತಾರೆ. ರಾತ್ರಿಯಲ್ಲಿ ತಂಗೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ದಕ್ಕೆ ಆ ಮೌಲ್ವಿ ಖುಷಿಯಿಂದ ಒಪ್ಕೊಂಡಿದ್ದಲ್ಲದೆ ಅವರಿಗೆ ಮಸೀದಿ ಪಕ್ಕದಲ್ಲಿ ಪೂಜಾ ಮಾಡೋದಕ್ಕೂ ಅವಕಾಶ ಕೊಟ್ಟು ಮಸೀದಿಯಲ್ಲಿ ಮಲಗೋದಿಕ್ಕೂ ಜಾಗ ಸಹ ಕೊಟ್ಟಿದ್ದಾರೆ. ಈ ರೀತಿ ಮಾಡೋದ್ರಿಂದ ಒಂದ್ ರೀತಿ ಭಾವೈಕ್ಯತೆಯನ್ನ ಮೆರೆದಿದ್ದಾರೆ. ಇನ್ನು ಸರ್ವಧರ್ಮೀಯರಿಗೂ ಮಧ್ಯೆ ಸಹಬಾಳ್ವೆ ಇರಲಿ ಅನ್ನುವಂತಹ ಸಂದೇಶವನ್ನ ಕೂಡ ಸಾರಿದ್ದಾರೆ. ಧರ್ಮದ ದಂಗಲ್ ಶುರುವಾದಂತಹ ಈ ಸಂದರ್ಭದಲ್ಲಿ ಈ ಮೌಲ್ವಿಯ ಈ ಕೆಲಸ ಅಥವಾ ಈ ದೊಡ್ಡತನ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಬನ್ನಿ ಹಾಗಾದ್ರೆ ಆ ಮೌಲ್ವಿ ಯಾರು, ಯಾವ ಊರಲ್ಲಿ ಈ ಬೆಳಗಾವಿಯ ಐದು ಮಾಲಾಧಾರಿಗಳು ತಂಗಿದ್ರು, ಇನ್ನು ಎಷ್ಟು ದಿನಗಳು ಬೇಕು ಅವರು ಶಬರಿಮಲೆಗೆ ಹೋಗಿ ತಲುಪೋದಕ್ಕೆ, ಇದೆಲ್ಲದರ ಡೀಟೇಲ್ಸ್ ಅನ್ನ ಕೊಡ್ತೇವೆ.
ಆಚಾರ ವಿಚಾರಗಳಿಗಾಗಿಯೇ ಸಂಘರ್ಷಗಳಾಗುವ ಇಂತಹ ಸಮಯದಲ್ಲಿ ಮಸೀದಿಯಲ್ಲಿ ayyappa swamy ಮಾಲಾಧಾರಿಗಳಿಗೆ ಆಶ್ರಯ ನೀಡುವ ಮೂಲಕ ಧರ್ಮಗುರುಗಳೊಬ್ಬರು ಭಾವೈಕ್ಯತೆ ಮೆರೆದಿದ್ದಾರೆ. ಅಯ್ಯಪ್ಪ ಮಾಲೆ ಧರಿಸಿ padayatra ಮೂಲಕ ಶಬರಿಮಲೆಗೆ ತೆರಳುವ ಅಯ್ಯಪ್ಪ ಮಾಲಾಧಾರಿಗಳಿಗೆ ಆಶ್ರಯ ನೀಡುವ ಮೂಲಕ ಮಸೀದಿ ಧರ್ಮಗುರುವೊಬ್ಬರು ಮಾನವೀಯತೆ ಭಾವೈಕ್ಯತೆ ಮೆರೆದಿದ್ದಾರೆ. kodagu ಜಿಲ್ಲೆಯ ವಿರಾಜಪೇಟೆ ತಾಲೂಕಿನ ಎಡತ್ತರ ಗ್ರಾಮದಲ್ಲಿರುವ ಮಸೀದಿಯಲ್ಲಿ ಬೆಳಗಾವಿಯಿಂದ ಶಬರಿಮಲೆಗೆ ತೆರಳುತ್ತಿದ್ದ ಐವರು ಭಕ್ತರು ಆಶ್ರಯ ಪಡೆದಿದ್ದಾರೆ. ಬೆಳಗಾವಿಯಿಂದ ಶಬರಿಮಲೆಗೆ ಹೊರಟಿದ್ದ ಪ್ರಯುಕ್ತ ಮಾಲಾಧಾರಿಗಳು ಮಳೆ ಮತ್ತು ಕತ್ತಲಾದ ಕಾರಣ ಮಸೀದಿಯ ಧರ್ಮಗುರುಗಳಿಗೆ ತಂಗಲು ಅವಕಾಶ ನೀಡುವಂತೆ ಕೇಳಿದ್ರು. ಇನ್ನು ಭಕ್ತಾದಿಗಳು ಕೋರಿಕೆಗೆ ಸ್ಪಂದಿಸಿದ ಮಸೀದಿ ಆಡಳಿತ ಮಂಡಳಿ ಮಸೀದಿ ಬಳಿಯಲ್ಲಿಯೇ ಪೂಜೆ ಮಾಡಲು ಅವಕಾಶ ನೀಡಿ ಹಾಗೂ ಮಲಗಲು ವ್ಯವಸ್ಥೆ ಮಾಡಿಕೊಡಲಾಗಿದೆ. ಐವರು ಭಕ್ತರು ರಾತ್ರಿ ಮಸೀದಿಯಲ್ಲಿಯೇ ತಂಗಿ ಬೆಳಿಗ್ಗೆ ಪ್ರಯಾಣವನ್ನ ಮುಂದುವರಿಸಿದ್ದಾರೆ. ಇನ್ನು ಈ ಧರ್ಮಗುರುಗಳ ನಿರ್ಧಾರಕ್ಕೆ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ.